ಭಾರತ ದೇಶದಲ್ಲಿ ಹುಟ್ಟಿ ಜನನಿ ಜನ್ಮ ಭೂಮಶ್ಚ ಸ್ವರ್ಗಾದಪಿ ಗರಿಯಸೆ. ನಮಗೆ ಜನ್ಮ ಕೊಟ್ಟ ಭೂಮಿ, ನಮಗೆ ಜನ್ಮ ಕೊಟ್ಟ ತಾಯಿ ಸ್ವರ್ಗಕ್ಕಿಂತ ಬಲದು. ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ, ಅದಕ್ಕೆ ಭಾರತ ಮಾತಾಕಿ ಜೈ ಅಂತೀವಿ. ಭಾರತ ಮಾತಾಕಿ ಜೈ ಅನ್ನುವಂಥದ್ದು ಕೇವಲ ಇದು ಸ್ಲೋಗನ್ ಆಗಬಾರದು, ಇದು ನಮ್ಮ ಹೃದಯದಲ್ಲಿ ಇರಬೇಕು. ಅಂದಾಗ ಮಾತ್ರ ನಾವು ಈ ದೇಶದ ನಿಜವಾದ ಪ್ರಜೆಗಳು. ಸಾಷ್ಟಾಂಗ ನಮಸ್ಕಾರ ಮಾಡಿ. ಅದೇ ರೀತಿ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಆ ಒಂದು ಸಂವಿಧಾನ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅಣ್ಣ ಬಸವಣ್ಣವ್ರನ್ನ ಹಿಡ್ಕೊಂಡು ಮೊದಲಿಂದ ಏನೇನು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಕಾನೂನು ಮತ್ತು ಎಲ್ಲ ಸಮಾನತೆ, ಎಲ್ಲ ಸಮಾನತೆಯ ಜೊತೆಗೆ ನಮ್ಮ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಅಳವಡಿಸಿಕೊಂಡು ಒಂದು ಸಂವಿಧಾನವನ್ನು ರಚನೆ ಮಾಡಿದರು. ಒಂದು ಇಂಡಿಯನ್ ಪೆನಲ್ ಕೋಡ್ ಬಗ್ಗೆ ಆವಾಗ ಬಸವಣ್ಣವ್ರು ಹೇಳಿದರು, ಕಳಬೇಡ, ಕೊಲಬೇಡ, ವಿಷಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ತನ್ನ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದ್ರು ಅಳಿಯಲು ಬೇಡ. ಸಪ್ತ ಸೂತ್ರಗಳು ಏನು ಮಾಡಬಾರ್ದು ಅನ್ನುವಂಥದ್ದು ಹೇಳಿದರು. ಅವ್ರು ಹೇಳಿದ್ರೊಳಗೆ ನಾವು ಇವತ್ತು ಎಷ್ಟು ಪಾಲಿಸಕತ್ತೀವಿ, ಇದನ್ನ ನೋಡಿದ್ರೆ ನಮ್ಗೆ ಇವತ್ತು ಬಹಳ ವಿಷಾದ ಅನಿಸ್ತದೆ. ಅದೇ ಕಾನೂನು ಸಹಿತ ಆಗ್ಯದ, ಸಂವಿಧಾನದಲ್ಲಿ ಅದ, ಪಾರ್ಲಿಮೆಂಟ್ದೊಳಗದ ಕಾನೂನು ಅದ. ಆದ್ರೆ ಕಾನೂನು ಪಾಲನೆ ನಾವು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇಲ್ಲ ಅಂದ್ರೆ ಪ್ರಜೆಗಳು ಮಾಡ್ತಾ ಇಲ್ಲ, ಪ್ರತಿನಿಧಿಗಳು ಮಾಡ್ತಾ ಇಲ್ಲ, ಅಧಿಕಾರಿಗಳು ಮಾಡ್ತಾ ಇಲ್ಲ. ಭಾರತ ದೇಶದಲ್ಲಿ ಹುಟ್ಟಿ ಜನನಿ ಜನ್ಮ ಭೂಮಶ್ಚ ಸ್ವರ್ಗಾದಪಿ ಗರಿಯಸೆ. ನಮಗೆ ಜನ್ಮ ಕೊಟ್ಟ ಭೂಮಿ, ನಮಗೆ ಜನ್ಮ ಕೊಟ್ಟ ತಾಯಿ ಸ್ವರ್ಗಕ್ಕಿಂತ ಬಲದು. ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ, ಅದಕ್ಕೆ ಭಾರತ ಮಾತಾಕಿ ಜೈ ಅಂತೀವಿ. ಭಾರತ ಮಾತಾಕಿ ಜೈ ಅನ್ನುವಂಥದ್ದು ಕೇವಲ ಇದು ಸ್ಲೋಗನ್ ಆಗಬಾರದು, ಇದು ನಮ್ಮ ಹೃದಯದಲ್ಲಿ ಇರಬೇಕು. ಅಂದಾಗ ಮಾತ್ರ ನಾವು ಈ ದೇಶದ ನಿಜವಾದ ಪ್ರಜೆಗಳು, ನಿಜವಾದ ಪ್ರಜೆಗಳು.